hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯಾವುದು ಅತಿ ಆಗಬಾರ್ದಂತೆ, ಇದರ ಸಹಿತ ಬೆಳಕಿನ ಸಹಿತ ಯಾವುದೂ ಕೂಡ ತನ್ನ ಪ್ರಮಾಣವನ್ನು ಮೀರಬಾರದು. ಅಮೃತವೇ ಆದರೂ ಕೂಡ ಅದು ಪ್ರಮಾಣ ಜಾಸ್ತಿ ಆದರೆ ವಿಷಯವಂತೆ. ಹಾಗಾಗಿ ಈ ಹಿತಮಿತ ಜೀವನದಲ್ಲಿ ತುಂಬ ಮುಖ್ಯ. ಅದನ್ನು ಎಲ್ಲಾರು ಕಾಣೋದಾದರೆ ನೀವು ಯಾವುದಾದ್ರು ಪಾತ್ರದಲ್ಲಿ, ಪುರಾಣ, ರಾಮಾಯಣ, ಮಹಾಭಾರತದ ಒಂದು ಪಾತ್ರದಲ್ಲಿ ಹಿತಮಿತವನ್ನು ಕಾಣೋದಾದರೆ ಅದು ರಾಮನಲ್ಲಿ ನೀವು ಕಾಣ್ತೀರಿ. ಎಲ್ಲವೂ ಹಿತಮಿತ ರಾಮನಲ್ಲಿ, ಯಾವುದೂ ಅತಿಯಲ್ಲ, ಯಾವುದೂ ಕೊರತೆಯಲ್ಲ. ಅದು ಹೇಗೆ ಅಂದರೆ, ರಾಮ ಅದು ತುಂಬ ಗಂಭೀರ, ಮುಖ ಯಾವಾಗಲೂ ಬಿಗಿದುಕೊಂಡೇ ಇರುವಂಥದ್ದು ಅನ್ನೋ ಹಾಗೆ ನೀವು ರಾಮನನ್ನು ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಮಂದಸ್ಮಿತ ಅವನು. ಹಾಗಂತ ರಾಮ ಬಾಯಿ ತೆರೆದು ನಕ್ಕಿದ್ದನ್ನು ಕೇಳಿದವ್ರು ಯಾರೂ ಇಲ್ವಂತೆ ಅಂತ, ಧ್ವನಿ ಹೊರಗೆ ಬಂದಿದ್ದು ನಗುವಾಗ ಅದನ್ನು ಕೇಳಿದವ್ರು ಯಾರೂ ಇಲ್ಲ ಅಂತ. ಮಿತ ಅಂತ ನಕ್ಕರೆ ಅದು ಎಷ್ಟು ಅಷ್ಟು ಅಂತ. ಮಂದಸ್ಮಿತ. ಮಂದಸ್ಮಿತ ಎನ್ನುವಾಗ ಈ ಮಂದಾಂಧಕಾರ ಅಂತ ಹೇಳ್ತಾರೆ ನೋಡಿ. ಮಂದಾಂಧಕಾರ ಅಂದರೆ ಈ ಕಡೆ ಕತ್ಲೆನೂ ಅಲ್ಲ, ಆ ಕಡೆ ಬೆಳಕು ಅಲ್ಲ, ಸ್ವಲ್ಪ ಕತ್ತೆ ಇದೆ, ಸ್ವಲ್ಪ ಬೆಳಕಿದೆ, ಎರಡರ ಮಧ್ಯದ ಸಂಧ್ಯಾಕಾಲದ ಬೆಳಕಿಗೆ ಮಂದಾಂಧಕಾರ ಎಂಬುದಾಗಿ ಹೇಳ್ತಾರೆ. ಹಾಗೆ ರಾಮನು ಕೂಡ ಒಂದು ನಕ್ಕರೆ ಅದರಲ್ಲಿ ಅವನ ಹಿತಮಿತ ಗೊತ್ತಾಗ್ತಾ ಇತ್ತು ಅಂತ, ಎಷ್ಟು ಬೇಕು ಅಷ್ಟು, ಹೇಗೆ ಬೇಕು ಹಾಗೆ ಅಂತ. ಅಟ್ಟಹಾಸ ನೀವು ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ ರಾಮನದ್ದು. ಅಥವಾ ಎಲ್ಲ ಹಲ್ಲುಗಳು ಕಾಣುವ ಹಾಗೆ, ಸುತ್ತಮುತ್ತ ಕೇಳುವ ಹಾಗೆ ಅವನು ನಕ್ಕಿದ್ರೆ ಕಲ್ಪನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ ನಮಗೆ. ಆ ಪಾತ್ರವೇ ಅಂಥದ್ದು. ಹಾಗಾಗಿ ಬಹುಶಃ ಆ ರಾಮದೇವರ ಒಂದು ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ನಡೆಯುವಾಗ ಮಾತುಗಳನ್ನು ಶುರು ಮಾಡುವಾಗ ಹಿತಮಿತದ ಒಂದು ನೆನಪು ಮಾಡುವ ಹಾಗೆ ಇಲ್ಲಿ ಆಗಿದ್ದಿರಬೇಕು ಎಂಬುದಾಗಿ ನಾವು ಭಾವಿಸ್ತೇವೆ.
ವಾರ್ಷಿಕೋತ್ಸವ ಅದು ನಮಗೆ ಅಲ್ಲಿ ನಿತ್ಯೋತ್ಸವ, ಅದು ದೇವಲೋಕಕ್ಕೆ. ಯಾಕೆಂದರೆ ಒಂದು ವರ್ಷ ಒಂದು ದಿನ ಅಂತ, ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ ಅಂತ. ಹಾಗೆ ವರ್ಷಕ್ಕೊಂದ್ಸರಿ ಉತ್ಸವ ಮಾಡಿದರೆ ದಿನ ಉತ್ಸವ ಮಾಡಿದಾಗ ಆಗ್ತದೆ ದೇವತೆಗಳಿಗೆ ಎನ್ನುವಂಥದ್ದು ಒಂದು ರೂಢಿ ಅಂತ. ಭಾಗವತದ ಒಂದು ಕಥೆ ನೆನಪಾಗ್ತದೆ ನಮಗೆ. ರಾಮನ ಪೂರ್ವಜ ಒಬ್ಬ, ಅವನ ಹೆಸರು ಮುಚುಕುಂದ ಅಂತ. ಮುಕುಂದ ಅಲ್ಲ, ಮುಚುಕುಂದ ಅಂತ ರಾಮನ ಪೂರ್ವಜ ಅವನು. ಅವನ ಕಾಲದಲ್ಲಿ ಅವನಿಗೆ ಪ್ರತಿ ರಾಜರೇ ಇರಲಿಲ್ವಂತೆ. ಅವನ ಪರಾಕ್ರಮ ಎಂಥದ್ದಿತ್ತು ಅಂದರೆ ಅವನಿಗೆ ಇದಿರುವಂತ ಯಾರು ಈ ಭೂಮಿಯಲ್ಲಿ ಇರಲಿಲ್ಲ ಅಂತ. ಎಲ್ಲರಿಂದಲೂ ಕೂಡ ಅವನು ವಂದ್ಯನಾಗಿದ್ದ. ಅಷ್ಟು ಮಾತ್ರ ಅಲ್ಲ, ದೇವತೆಗಳ ರಕ್ಷಕನಾಗಿದ್ದ ಅವನು. ದೇವಲೋಕಕ್ಕೆ ರಾಕ್ಷಸರ ದಾಳಿ ಆದರೆ ಕರೆ ಮುಚುಕುಂದನಿಗೆ ಬರ್ತಾ ಇತ್ತು. ಅದು ಈ ಗುಹನ ಪೂರ್ವಕಾಲ, ಕುಮಾರಸ್ವಾಮಿ ಗುಹ ಇನ್ನೂ ಅವನ ಅವತಾರ ಆಗಿಲ್ಲ ಆ ಕಾಲ ಅದು. ಹಾಗಾಗಿ ಸಂದರ್ಭ ಹೇಗೆ ಬಂತಂತಂದ್ರೆ ಮುಚುಕುಂದ ದೇವಲೋಕದಲ್ಲೇ ಇರೋ ಹಾಗಾಯ್ತು ಒಂದು ಸ್ವಲ್ಪ ಕಾಲ ಅಂತ. ಪದೇ ಪದೇ ರಾಕ್ಷಸರ ದಾಳಿ ಆಗ್ತಾ ಇತ್ತು. ಈತ ರಾಕ್ಷಸರನ್ನ ನಿಗ್ರಹ ಮಾಡಿ ದೇವತೆಗಳನ್ನ ರಕ್ಷಣೆ ಮಾಡ್ತಾ ಇದ್ದ. ರಾಮನ ಪೂರ್ವಜರು ಅಂಥವ್ರ ನೋಡಿ ಅಂತ. ಅವರು ಈ ಮನುಷ್ಯರನ್ನು ರಕ್ಷಣೆ ಮಾಡೋದು ಮಾತ್ರ ಅಲ್ಲ, ಎಲ್ಲರನ್ನೂ ರಕ್ಷಣೆ ಮಾಡ್ತಕ್ಕಂಥ ದೇವತೆಗಳನ್ನು ಕೂಡ ರಕ್ಷಣೆ ಮಾಡ್ತಾ ಇದ್ರು ಅವನು. ಹಾಗೆ ಎಷ್ಟೋ ಕಾಲ ದೇವತೆಗಳನ್ನ ನಿದ್ದೆ ಇಲ್ಲದೆ ರಕ್ಷಣೆ ಮಾಡ್ತಾ ಇದ್ದಂಥವನು. ಕಡೆಗೊಂದು ಸಮಯ ಬಂತು, ಗುಹನ ಅವತಾರ ಆಯಿತು. ಆಗ ದೇವತೆಗಳೆಲ್ಲ ಮುಚುಕುಂದನಿಗೆ ಕೈ ಮುಗಿದು ಹೇಳಿದ್ರಂತೆ, ತುಂಬ ತುಂಬ ಧನ್ಯವಾದಗಳು ಅಂತ. ಹಾಗಾದ್ರೆ ಏನರ್ಥ? ಈವರೆಗೂ ತುಂಬ ಉಪಕಾರ ಆಗಿದೆ ನಿಮ್ಮಿಂದ, ಮುಂದೆ ಬೇಕು ಅಂತಿಲ್ಲ ಅಂತ. ಈಗ ಒಳ್ಳೆ ಶಾಲು ಹೊಸೋದು ಏನರ್ಥ? ಅದಕ್ಕೆ ಕರೆದು ನಿಮ್ಮನ್ನು ದೊಡ್ಡ ಸನ್ಮಾನ ಮಾಡ್ತಾರೆ, ಶಾಲು ಹೊಸ್ತಾರೆ ಅಂದರೆ ಸಾಕು, ನೀವು ಇನ್ನು ಮನೆಗೆ ಹೋಗ್ಬೋದು ಅಂತ ತಾನೇ ಅರ್ಥ ಅಂತ. ಇದೀಗ ಒಳ್ಳೆ ಅರ್ಥದಲ್ಲಿಯೇ ದೇವತೆಗಳು ಮುಚುಕುಂದನಿಗೆ ಹೇಳ್ತಾರೆ, ಎಷ್ಟು ಕಷ್ಟಪಟ್ಟೆ ನೀನು, ನಿದ್ದೆ ಮಾಡಿ ಯಾವ ಕಾಲ ಆಯಿತು ನೀನು, ತುಂಬ ಶ್ರಮ ಆಗಿದೆ ನಿನಗೆ, ಇನ್ನು ಮುಂದೆ ನೀನು ಶ್ರಮ ಪಡಬೇಕು ಅಂತಿಲ್ಲ. ನಮಗೊಬ್ಬ ಸೇನಾಪತಿ ಸಿಕ್ಕಿದ್ದಾನೆ, ಕುಮಾರಸ್ವಾಮಿ ಸಿಕ್ಕಿದ್ದಾನೆ, ಆತ ನಮ್ಮ ನೇತೃತ್ವವನ್ನು ವಹಿಸ್ತಾನೆ ಯುದ್ಧದಲ್ಲಿ ಇನ್ನು ಮುಂದಕ್ಕೆ. ನಿನ್ನ ಬೇಕಾದ ವರವನ್ನು ಕೇಳು, ಮುಕ್ತಿ ಒಂದನ್ನು ಬಿಟ್ಟು ಅಂತ. ಅದು ಕೊಡೋರು ಅವ್ರು ಮಾತ್ರ, ದೊಡ್ಡವರು ಮಾತ್ರ ಅದನ್ನು ಕೊಡುವಂಥವ್ರು. ಮುಕ್ತಿ ಒಂದನ್ನು ಬಿಟ್ಟು ಏನು ಬೇಕಾದ್ರೂ ಕೇಳು ಅಂದರೆ ಮುಚುಕುಂದ ಕೇಳಿದ್ದೇನು ಅಂದರೆ, ವಿಶ್ರಾಂತಿ ಬೇಕು ನನಗೆ. ಎಷ್ಟು ಶ್ರಮ ಆಗುತ್ತೋ ಅವನಿಗೆ ಅಂದರೆ, ನನಗೆ ಒಳ್ಳೆ ನಿದ್ದೆ ಕೊಡಿ ಅಂತ. ನಿದ್ದೆ ಕೊಡದೇ ಇದ್ದಾರೆ ದೇವತೆಗಳು ಅವನಿಗೆ ಅಲ್ಲಿವರೆಗೂ. ಅವರೆಲ್ಲ ಕೇಳ್ದ ಅದನ್ನು ಅಂತ, ನಿದ್ದೆ ಕೊಡಿ ಅಂತ ಕೇಳ್ದ ಅಂತ. ಆಯಿತು ಅಂತ ದೇವತೆಗಳು ಅವನಿಗೆ ನಿದ್ದೆಯನ್ನು ಕೊಟ್ಟರು. ಆದ್ರೆ ಅವನಿಗೆ ಹೇಳಿದ್ರು, ನೀನು ಮತ್ತೆ ಮನೆಗೆ ಹೋಗಬೇಡ, ಅರಮನೆಗೆ ಹೋಗಬೇಡ ನೀನು. ಯಾಕೆ ಅಂತ ಕೇಳ್ತಾನೆ. ಅಲ್ಲಿ ಯಾರೂ ಇಲ್ಲ ಈಗ.
ನಿನ್ನ ಅರಮನೆಯಲ್ಲಾಗಲಿ ನಿನ್ನ ರಾಜ್ಯದಲ್ಲಾಗಲಿ ನಿನಗೆ ಗುರ್ತ ಇರುವಂಥವ್ರು ಯಾರೂ ಇಲ್ಲ. ಯಾಕೆ ಅಂತ? ಯಾಕೆ ಅಂದರೆ ಕಾಲ ಅಷ್ಟು ಕಳೆದು ಹೋಗಿದೆ ಕೆಳಗಡೆಗೆ. ಇಲ್ಲಿ ನೀನು ಈಗ ವರ್ಷಗಳು ಹಾಗೆ ಕಳೆದಿರ್ಬೋದು ಇಲ್ಲಿ ದೇವಲೋಕದಲ್ಲಿ, ಆದರೆ ಕೆಳಗೆ ಈಗ ಒಂದು 3 ತಿಂಗಳಿದ್ರೆ 90 ವರ್ಷ ಆಗ್ತದೆ ಭೂಲೋಕದಲ್ಲಿ. ಅಲ್ಲಿ 3 ತಿಂಗಳಿದ್ರೆ ಸ್ವರ್ಗದಲ್ಲಿ, ಇಲ್ಲಿಗಾಗುವಾಗ 90 ವರ್ಷ ಆಗ್ತದೆ ಅದಂತ. ವರ್ಷಗಟ್ಟಲೆ ಇದ್ರೆ ಕಥೆ ಏನಾಗ್ಬೋದು ಹೇಳಿ? ಯಾರೂ ಇಲ್ಲ ಅಲ್ಲಿ, ನಿನ್ನ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ನಿನ್ನ ಪ್ರಜೆಗಳು ಮಂತ್ರಿಗಳು ಯಾರೊಬ್ಬರು ನಿನಗೆ ಗೊತ್ತಿರೋಂಥವ್ರಿಲ್ಲ. ಮಾತ್ರ ಅಲ್ಲ, ನೀನು ಹೋಗೋ ಹೊತ್ತಿಗೆ ಅವರ ಆಕಾರ ಕೂಡ ಕಡಿಮೆ ಆಗಿರ್ತದೆ, ಆಕಾರ ಯೋಗ್ಯತೆ ಎಲ್ಲ ಕಡಿಮೆ ಆಗಿರ್ತದೆ. ಅವರೊಟ್ಟಿಗೆ ನಿನಗೆ ಬೇಸರ ಬಂದಿತ್ತು, ಹಾಗಾಗಿ ಅಲ್ಲಿಗೂ ಹೋಗಬೇಡ, ಇನ್ಯಾವುದೋ ಏಕಾಂತ ಸ್ಥಾನವನ್ನು ಹುಡುಕಿ ಅಲ್ಲಿ ಹೋಗಿ ವಿಶ್ರಾಂತಿಯನ್ನು ಪಡಿ ಎಂಬುದಾಗಿ ಮುಚುಕುಂದನನ್ನು ಕಳುಹಿಸಿಕೊಟ್ರು. ಅವನು ಒಂದು ಗುಹೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಂತೆ, ಯುಗಗಟ್ಟಲೆ ನಿದ್ದೆ ಮಾಡ್ತಾ ಇದ್ದಂತೆ, ಯುಗಗಟ್ಟಲೆ ಅಂತ. ಯಾವುದೋ ಹಳೆ ಕಾಲದ ಕಥೆ ಇದು, ಕೃತಯುಗದ ಕಥೆ ಇದು. ಕಲಿಯುಗ ಹತ್ರ ಬಂದರೂ ಕೂಡ ಎಚ್ಚರ ಇಲ್ಲ ಅವನಿಗೆ ಅಂತ. ಮಾಡಿದ್ರೆ ಹಾಗೆ ನಿದ್ದೆ ಮಾಡ್ಬೇಕು ನೋಡಿ, ಮುಚುಕುಂದ ನಿದ್ದೆ ಮಾಡಿದಾಗ ನಿದ್ದೆ ಮಾಡ್ಬೇಕು ಮಾಡಿದ್ರೆ ಅಂತ. ಹಾಗೆ ನಿದ್ದೆ ಮಾಡಿದ್ನಂತೆ ಅವನು ಅಂತ. ಅವನಿಗೆ ಎಚ್ಚರ ಆಗಿದ್ದು ಯಾವಾಗ ಅಂದ್ರೆ, ಕೃಷ್ಣ ಬಂದು ಅವನನ್ನು ಎಬ್ಬಿಸ್ತಾನೆ, ಎಬ್ಸೋ ಹಾಗೆ ಮಾಡ್ತಾನೆ, ಅವನು ಎಬ್ಸೋದಿಲ್ಲ. ದ್ವಾರಕೆಗೆ ಯವನರ ಆಕ್ರಮಣ ಆಗಲೂ ಆ ಕಾಲದಲ್ಲೂ ಕೂಡ ಇತ್ತು. ಕಾಲ ಯವನನ ಆಕ್ರಮಣ ದ್ವಾರಕೆಗಾಯಿತು. ಕೃಷ್ಣನಿಗೆ ಅವನನ್ನು ಎದುರಿಸೋ ಸಾಮರ್ಥ್ಯ ಇದ್ರೂ ಕೂಡ ಎದುರಿಸೋದಿಲ್ಲ. ಯುದ್ಧದಿಂದ ಆ ಯುದ್ಧ ಕ್ಷೇತ್ರದಿಂದ ಓಡ್ ಬಂದ್ಬಿಡ್ತಾನೆ ಕೃಷ್ಣ ಅಂತ. ಹಾಗಾಗಿ ಅವನನ್ನು ರಣಛೋಡ್ ರಣಛೋಡ್ ಅಂತ ಉತ್ತರ ಭಾರತದಲ್ಲೆಲ್ಲ ಒಂದು ಹೊಗಳೋ ಶಬ್ದ ಅದು. ರಣಛೋಡ್ ಅಂದ್ರೆ ಯುದ್ಧ ಬಿಟ್ಟು ಓಡ್ದವನು ಅಂತ. ಓಡಿದ್ಯಾಕೆ ಅಂದ್ರೆ ಬೇರೆ ಕಾರಣ ಇದೆ ಓಡೋದಕ್ಕೆ ಅಂತ. ಕಾಲಯವನನ ಮೃತ್ಯು ಬೇರೆ ಕಡೆ ಇದೆ. ಎಲ್ಲಿಗಪ್ಪ ಅವನು ಕೃಷ್ಣ ಹೋಗಿದ್ದು ಅಂದ್ರೆ, ಸಿಕ್ಕಿದಾಗ ಮಾಡೋದು ಸಿಕ್ಕದೇ ಇರೋದು, ಸಿಕ್ಕಿದಾಗ ಮಾಡೋದು ಸಿಗ್ತಾ ಇರೋದು, ಹೀಗೆ ಮಾಡ್ತಾ ಮಾಡ್ತಾ ಆ ಯವನನ್ನ ಕರ್ಕೊಂಡು ಮುಚುಕುಂದ ಮಲಗಿದ ಗುಹೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ಕತ್ಲಿತ್ತು ಗುಹೆಯಲ್ಲಿ, ಮುಚುಕುಂದನ ಹಿಂದೆ ಒಂದು ಸ್ವಲ್ಪ ಹಿಂಭಾಗದಲ್ಲಿ ನಿಂತ್ಕೊಂಡ್ಬಿಡ್ತಾನೆ ಅಷ್ಟೇ. ಈ ಕಾಲಯವನ ಒಳಗಡೆ ಬಂದಂತೆ ಯಾರೋ ಮಲಗಿದ್ದು ಕಾಣಿಸ್ತಾನೆ ನನಗೆ ಉದ್ದಕ್ಕೆ. ಅಲ್ಲಿಂದ ಇಲ್ಲಿವರೆಗೂ ನನ್ನನ್ನು ಓಡಿಸ್ಕೊಂಡು ಬಂದು ಇಲ್ಲಿ ಮಲಗಿದೆಯಾ ಇಲ್ಲಿ ಅಂತ, ಸುಖವಾಗಿ ಅಂತ ಕಾಲಲ್ಲಿ ಒದ್ದ. ಕಾಲಲ್ಲಿ ಒದ್ದಾಗ ಅವನು ಎದ್ದ ಮುಚುಕುಂದ. ಎದ್ದು ನೋಡಿದಂತೆ ಹೇಗೆ ಕಾಲಯವನನ್ನ, ಸುಟ್ಟು ಬೂದಿಯಾಗೋತ ಕಾಲಯವನ. ಯಾಕೆಂದ್ರೆ ಅವನ ವರದ ಪೂರ್ತಿ ವರ ಹೇಳಿರ್ಲಿಲ್ಲ ನೀನು. ವರದ ಒಂದು ಭಾಗ ಏನು ಅಂದ್ರೆ, ಯಾರು ಎಬ್ಬಿಸ್ತಾರೋ ನಿನ್ನನ್ನು ಅವರು ನಿನ್ನ ದೃಷ್ಟಿ ಬಿದ್ದು ಕೂಡ ಸುಟ್ಟು ಹೋಗ್ತಾರೆ ಅಂತ. ಅದಕ್ಕಾಗಿ ಕರ್ಕೊಂಡು ಬಂದಿದ್ದು, ಕಾಲಯವನನ ಮೃತ್ಯು ಅಲ್ಲಿದೆ ಅಂತ. ಆ ಕಾರಣಕ್ಕೋಸ್ಕರವೇ ಕೃಷ್ಣ ಓಡಿದಂತೆ ಮಾಡಿ ಅವನನ್ನು ಇಲ್ಲಿ ಕರ್ಕೊಂಡು ಬಂದು ಅವನಿಗೆ ಕಾಲಯವನಿಗೆ ಕಾಲ ಯಮನನ್ನ ತೋರಿಸ್ಕೊಡ್ತಾನೆ ಅಂತ. ಆಮೇಲೆ ಅವನಿಗೆ ಮುಚುಕುಂದನಿಗೆ ಮುಕ್ತಿಯ ವರವನ್ನ ಕೃಷ್ಣ ಕೊಡುವ ಸಂದರ್ಭ ಇದೆ. ಅದಾದ ಬಳಿಕ ಮುಚುಕುಂದ ಗುಹೆಯಿಂದ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಹೀಗೆ ನೋಡ್ತಾನೆ ಆ ಮನುಷ್ಯರನ್ನ, ಮತ್ತೆ ಅಲ್ಲಿ ಗಿಡ ಮರ ನೋಡಿ ಅವನಿಗೆ ಭಾರಿ ಜುಗುಪ್ಸೆ ಬಂದ್ಬಿಡ್ತಂತೆ, ಎಲ್ಲ ಇಷ್ಟಿಷ್ಟಿದೆ ಅಂತ. ಯಾಕೆಂದ್ರೆ ಕಾಲ ಕಳೆದಂತೆ ಕಳೆದಂತೆ ಎಲ್ಲ ಚಿಕ್ಕದಾಗೋದು ಪದ್ಧತಿ. ಕಲಿಯುಗಕ್ಕಿಂತ ದ್ವಾಪರ ಯುಗ ಎಲ್ಲ ದೊಡ್ಡವರು ಅಂತ, ನಮಗಿಂತ ದೊಡ್ಡ ಆಕಾರಗಳು. ಈ ದ್ವಾಪರ ಯುಗದಲ್ಲಿ ಭೀಮ, ದುರ್ಯೋಧನ ಅಥವಾ ಅರ್ಜುನ ಇವ್ರದ್ದೆಲ್ಲ ವರ್ಣನೆ ಇದೆ. ಕರ್ಣ ದೇಹದ ಅಳತೆ ವರ್ಣನೆ ಇದೆ, ಅದೆಲ್ಲ ನಮಗಿಂತ ದೊಡ್ಡದದು ಅಂತ ಆ ವರ್ಣನೆ ಅಂತ. ಯಾಕಂದ್ರೆ ಒಂದು ಯುಗ ಹಿಂದೆ ನೋಡಿ ಅಂತ. ಹಾಗಾಗಿ ಲೆಕ್ಕ ಹಾಕಿ ನೋಡಿದರೆ ಅವರೆಲ್ಲ ನಮಗಿಂತ ತುಂಬ ದೊಡ್ಡ ಆಕಾರದವರು ಅಂತ ಗೊತ್ತಾಗತ್ತೆ ನಮಗೆ ಅಂತ. ಮತ್ತು ಹಿಂದಕ್ಕೆ ತ್ರೇತಾಯುಗ ಅಂದ್ರೆ ಇನ್ನೂ ದೊಡ್ಡ ದೊಡ್ಡವರು, ಆಕೃತಿ ಇನ್ನೂ ದೊಡ್ಡದು ಅಂತ. ಕೃತಯುಗ ಅಂದ್ರೆ ತುಂಬ ದೊಡ್ಡದು ಅಂತ. ಆ ಕೃತಯುಗದವನು ಬಂದು ನೋಡಿದರೆ ಈ ಕಲಿಯುಗದವರನ್ನು ಯಾವ ಥರ ಕಾಣ್ತಾರೆ ಅಂದ್ರೆ ಇರುವೆಗಳ ಥರ ಕಾಣ್ಬೋದು ಅವನಿಗೆ ಅಂತ, ಚಿಕ್ಕ ಚಿಕ್ಕ ಪ್ರಾಣಿಗಳ ಥರ ಕಾಣ್ಬೋದು ಅವನಿಗೆ ಅಂತ. ಛೀ, ಇವ್ರ ಜೊತೆ ಜೀವನ ಮಾಡೋದು ಅಂತ ಹಿಮಾಲಯಕ್ಕೆ ಹೋದವನು ಅಂತ ಹೋಗಿ ತಪಸ್ ಮಾಡಿದ ಅಂತ ಒಂದು ಕಥೆ ಇರೋದು. ಆ ಕಥೆ ಯಾಕೆ ನೆನಪು ಮಾಡ್ಕೊಂಡು ಅಂದರೆ, ಅಲ್ಲಿಯ ಕಾಲ ಮತ್ತು ಇಲ್ಲಿಯ ಕಾಲದ ಅಂತರ ಇದೆಯಲ್ಲ, ದೇವಲೋಕದ ಕಾಲ ಮತ್ತು ಭೂಲೋಕದ ಕಾಲ ತುಂಬ ವ್ಯತ್ಯಾಸ ಅದು. ಹೀಗಾಗಿ ನೀವು ಒಂದು ವರ್ಷಕ್ಕೊಂದು ಕೆಲಸ ನಾವಿಲ್ಲಿ ಮಾಡಿದರೆ ಅಲ್ಲಿ ಪ್ರತಿನಿತ್ಯ ಆದಂತೆ ಆಗ್ತದೆ ಅದು ಅಂತ, ಹಾಗಾಗ್ತದೆ ಅದು ಅಂತ. ನಮ್ಮ ಒಂದು ವರ್ಷ ಅನ್ನೋದ್ರಲ್ಲಿ ಒಂದು ದಿನ ಆಗಿದ್ರಿಂದ ವಾರ್ಷಿಕೋತ್ಸವ ಮಾಡಿದರೆ ದೇವರಿಗೆ ನಿತ್ಯೋತ್ಸವ ಆದಂತೆ ಅಂತ, ಪ್ರತಿನಿತ್ಯೋತ್ಸವ ಆದಂತೆ ಅನ್ನುವ ಕಾರಣಕ್ಕೆ ಇದನ್ನು ಮಾಡ್ತಾ ಇರುವಂಥದ್ದು ಅಂತ. ಹಾಗಾಗಿ ಈ ಒಂದು ವಾಡಿಕೆ ನಮ್ಮಲ್ಲಿ ಬಂದಿದೆ. ಆ ಪ್ರಕಾರ ಇಲ್ಲಿಗ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ನಡೀತಾ ಇದೆ. ಇಂದು ನಾಳೆ ಸೇರಿ ಸಂಪನ್ನಗೊಳ್ತಾ ಇದೆ. ನೀವು ಯಾವ್ದಾದ್ರು ಭಾನುವಾರ ಮಾಡ್ಬೋದಾಗಿತ್ತರ ಅಂತ ಹೇಳ್ಬಿಡಿ, ಯಾಕೆಂದರೆ ಇದು ಆ ದಿನ ಆಗುವಂಥದ್ದು, ಯಾವ ದಿನ ಪ್ರತಿಷ್ಠೆ ಆಯಿತೋ ಆ ಸಮಯಕ್ಕೆ ಆಗುವಂಥದ್ದು. ನೀವು ಅಪೇಕ್ಷೆ ಪಟ್ಟರೆ ತಪ್ಪಲ್ಲ, ಯಾಕೆಂದರೆ ಎಲ್ಲ ಬಿಡುವಿರುವಂಥ ಕಾಲ, ಎಲ್ಲರೂ ಬಂದು ಭಾಗವಹಿಸ್ಬೋದು ಅಂತ ಅಪೇಕ್ಷೆ ಪಟ್ಟರೆ ತಪ್ಪೇನಲ್ಲ. ಆದರೂ ಸಾಕಷ್ಟು ಜನ ಬಂದಿದ್ದೀರಿ ನೀವು. ಭಾನುವಾರ ಅಲ್ಲೇ ಆದರೂ ಕೂಡ, ವಾರದ ಮಧ್ಯೆ ಆದರೂ ಕೂಡ. ಈ ಬೆಂಗಳೂರಲ್ಲಿ ಎರಡೇ ಕಾಲ ಯಾವುದಪ್ಪ ಅಂದರೆ ವಾರದ ಮಧ್ಯೆ ಮತ್ತು ವಾರಾಂತ್ಯ ಅಂತ ಎರಡೇ ಕಾಲ ಅಂತ ಕೇಳೋದೇ ಅದು ಅಂತ. ವಾರದ ಮಧ್ಯನ ವಾರದ ಕೊನೆನ ಅಂತ. ವಾರದ ಕೊನೆ ಅಂದರೆ ಅದು ಸ್ವರ್ಗಲೋಕ ಎಲ್ಲಿ ಬಂದ್ಬಿಡ್ತದೆ ವಾರದ ಕೊನೆ ಅಂತಂದ್ರೆ. ವಾರದ ಮಧ್ಯೆ ಅಂದ್ರೆ ಅದೇ ನರಕ, ನರಕ ಅಂತ ಬೇರೆ ಯಾವುದೂ ಇಲ್ಲ ಅಂತ. ಸೋಮವಾರ ಬಂತು ಅಂದ್ರೆ ಅದೇ ನರಕ, ಶನಿವಾರ ಬಂತು ಅಂದ್ರೆ ಅದೇ ಸ್ವರ್ಗ ಅಂತ. ಶನಿ ದುಃಖ ಕೊಡೋ ಗ್ರಹ ಅಂತೆ ಜ್ಯೋತಿಷ್ಯದಲ್ಲಿ, ಶನಿನ ದುಃಖ ಕೊಡೋ ಗ್ರಹನೇ ಶನಿ ಅಂತ. ಆದ್ರೆ ಶನಿವಾರ ಬಂದ್ರೆ ಒಂದು ಖುಷಿ ಆಗ್ತದೆ ಅಂದ್ರೆ ಈ ಕಲಿಯುಗದಲ್ಲಿ ಎಲ್ಲ ವ್ಯತ್ಯಸ್ತ ಅಂತ, ಶನಿ ಸುಖ ಕೊಡ್ತಾನೆ ಕಲಿಯುಗದಲ್ಲಿ ಅಂತ ಅನ್ನೋ ಹಾಗಿದೆ ನೋಡಿ ಅಂತ. ಆದ್ರೂ ಕೂಡ ನೀವು ಒಳ್ಳೆ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಸೇರಿದ್ದೀರಿ, ಮಂತ್ರಾಕ್ಷತೆಗಾಗಿ ಪ್ರತೀಕ್ಷೆಯಲ್ಲಿದ್ದೀರಿ. ನಿಮ್ಗೆಲ್ರಿಗೂ ಈ ಸಮಯದಲ್ಲಿ ತುಂಬ ಆಶೀರ್ವಾದಗಳನ್ನು ಮಾಡ್ತಾ, ದೇವರು ನಿಮಗೆ ಎಲ್ಲವನ್ನೂ ಹಿತಮಿತವಾಗಿ ಕೊಡ್ಲಿ ಅಂತ ಹಾರೈಸೋದು. ಏನು ಹೀಗೆ ಆಶೀರ್ವಾದ ಮಾಡಿದ್ರಲ್ಲ, ಬೇಕಾದಷ್ಟು ಕೊಡ್ಲಿ, ಒಂದು ರಾಶಿ ಕೊಡ್ಲಿ ಅಂತ ಹೇಳೋದು ಬಿಟ್ಟು ಹಿತಮಿತ ಅಂದ್ರಲ್ಲ ಅಂದ್ರೆ ನೀವು ಅದೇ ಒಳ್ಳೇದು. ಯಾವುದೂ ಜಾಸ್ತಿ ಒಳ್ಳೇದಲ್ಲ ಅಂತ. ಯಾವುದು ಕೂಡ ತುಂಬ ಒಳ್ಳೆ ವಸ್ತು ಕೂಡ. ಈಗ ಗೋವಿನ ಹಾಲು ತುಂಬ ಒಳ್ಳೆ ವಸ್ತು, ಆಹಾರ ಪ್ರಪಂಚದಲ್ಲಿ ಶಿಖರ ಅದು ಗೋವಿನ ಹಾಲು ಅಂದರೆ. ಹಾಗಂತ ನೀವು ಎಷ್ಟಾದರೂ ಹಾಲು ಕುಡಿದ್ರೆ ಅದು ಒಳ್ಳೇದು ಮಾಡ್ತದೆ ಅಂತೇನಿಲ್ಲ ಅಂತ.
ಮಿತಿಯಲ್ಲೇ ಸೇವನೆ ಮಾಡಬೇಕು ಅದನ್ನು. ತುಂಬ ಒಳ್ಳೆ ವಸ್ತುಗಳಾದರೂ ಕೂಡ ಹಾಗೆ. ಹಾಗೆ ಕೊಡುವುದನ್ನು ಜಾಸ್ತಿ ಕೊಟ್ಟರು ತೊಂದರೆ, ನಾವು ಇದನ್ನು ಕೇಳಲಿಕ್ಕೆ ಮರ್ತೇ ಹೋಗ್ತದೆ. ನಾವು ಕೇಳುವಾಗ ತುಂಬ ಕೇಳಿಬಿಡ್ತೇವೆ, ಅದು ಜಾಸ್ತಿಯಾಗಿ ತೊಂದರೆ ಆಗ್ತದೆ ಆಮೇಲೆ. ಹಾಗಾಗಿ ಹಾಗೆಲ್ಲ ಕೇಳಬೇಡಿ, ಕೊಡು, ಮತ್ತು ಬೇಕಾದಷ್ಟೇ ಕೊಡು, ಹಣ ಆದರೂ ಕೂಡ ಅಂತ, ಎಷ್ಟು ಬೇಕೋ ಅಷ್ಟು ಕೊಡು ಅಂತ. ಆ ಜಾಸ್ತಿ ಇರೋ ಹಣ ಜಗಳಕ್ಕೆ ಕಾರಣ, ಜಾಸ್ತಿ ಇರೋ ಹಣ ಕಳ್ಳತನಕ್ಕೆ ಕಾರಣ, ಜಾಸ್ತಿ ಇರೋ ಹಣ ನೆಮ್ಮದಿ ಹಾಳಾಗೋದಕ್ಕೆ ಕಾರಣ, ನೆಮ್ಮದಿಗೆ ಕಾರಣ ಅಲ್ಲ. ಹಾಗಾಗಿ ದಾನ ಧರ್ಮಗಳನ್ನು ಮಾಡಬೇಕು, ಆ ತುಂಬಿದ್ದು ತುಳುಕಬೇಕು, ಜಾಸ್ತಿ ಇರೋದು ಇಟ್ಕೋಬಾರ್ದು ಅನ್ನೋ ಕಾರಣಕ್ಕೆ ದಾನ ಧರ್ಮಗಳು ಬಂದಿರತಕ್ಕಂಥದ್ದು. ನಾವು ಆರಾಮಾಗಿರ್ಬೇಕು ಅಂದರೆ ಅದು ಎಷ್ಟು ಬೇಕೋ ಅಷ್ಟು ಇರಬೇಕು ನಮ್ಮಲ್ಲಿ, ಜಾಸ್ತಿ ಇರಬಾರ್ದು ಯಾವುದು ಕೂಡ ಅಂತ. ಹಾಗಾಗಿ ಅಪರಿಗ್ರಹ ಅಂತ ಒಂದು ಯೋಗದಲ್ಲಿ ಒಂದು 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 ವ್ಯವಸ್ಥೆ ಇದೆ. ಅಪರಿಗ್ರಹ ಅಂದರೆ ಜಾಸ್ತಿ ಸಂಗ್ರಹ ಮಾಡಬೇಡ ವಸ್ತುಗಳನ್ನು, ನಿಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೋ, ಜಾಸ್ತಿ ಇಟ್ಕೋಬೇಡ ಅಂತ. ತುಂಬ ಹಳೆ ಕಾಲದ ಒಂದು ನಿಯಮ ಅದು ಅಂತ, ತುಂಬ ಸುಂದರವಾಗಿರುವಂಥ ನಿಯಮ, ನೆಮ್ಮದಿ ಕೊಡುವಂಥ ನಿಯಮ. ಎಷ್ಟೋ ಜನ ಅವರವ್ರ ಮನೆಯನ್ನೇ ಒಂದು ವಸ್ತು ಸಂಗ್ರಹಾಲಯ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇಡೋಕ್ಕೆ ಜಾಗ ಇಲ್ಲ, ತುಂಬಿಸಿ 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 ಅದನ್ನ ಅದು ಅಪರೂಪಕ್ಕೆ ಒಂದ್ಸತಿ ನೋಡೋದು ಇಡೋದು, ನೋಡೋದು ಇಡೋದು ಅಷ್ಟೇ ಕೆಲಸ ಅದಕ್ಕೆ ಅಂತ ಹಾಗೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದ್ರ ಬದಲು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿದ್ದನ್ನು ದಾನ ಮಾಡಿದರೆ ಪುಣ್ಯವೂ ಇದೆ ಮತ್ತು ನೆಮ್ಮದಿಯೂ ಇದೆ. ಹಾಗಾಗಿ ಎಲ್ಲವನ್ನೂ ಬೇಕಾದ್ದೆಲ್ಲವನ್ನೂ ಕೊಡಲಿ ದೇವರು ನಿಮಗೆ, ಆದರೆ ಮಿತವಾಗಿ ಎಷ್ಟು ಬೇಕೋ ಅಷ್ಟನ್ನು, ರಾಮನ ನಗುವಿನಂತೆ ಅಥವಾ ರಾಮನ ಬದುಕಿನಂತೆ ಆ ಥರ ನಿಮ್ಗೆ ಅದನ್ನು ಕೊಡಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ಹಾಗೆ ಇಂದು ನಮ್ಮ ಗೋಫಲ ವಿಶ್ವಸ್ತ ಮಂಡಳಿ 3 ಉತ್ಪನ್ನಗಳನ್ನು ನಿಮ್ಮ ಮುಂದೆ ಇವತ್ತು ಅನಾವರಣ ಮಾಡಿದೆ. ಅದರಲ್ಲಿ ಒಂದು ದಂತ ಸುರಭಿ ಅಂತ, ಅದು ಅನಾವರಣ ಮೊದಲೇ ಆಗಿದೆ. ದಂತ ಸುರಭಿ ಅಂದರೆ ಅದು ಹಲ್ಲು ಹಿಟ್ಟು, ಕನ್ನಡ ಶಬ್ದ ಹೇಳ್ತಾ ಇರುವಂಥದ್ದು ನಾವು, ಹಲ್ಲಿಟ್ಟು ಅಂತ. ಅದು ಪಿಷ್ಟ ಸಂಸ್ಕೃತ ಶಬ್ದ, ಹಿಟ್ಟು ಕನ್ನಡ. ಆ ಪಿಷ್ಟದಿಂದಲೇ ಹಿಟ್ಟು ಅಂತ ಕನ್ನಡದಲ್ಲಿ ಬಂದಿರುವಂಥದ್ದು. ಆ ಪಿಷ್ಟನೇ ಪೇಸ್ಟ್ ಆಗಿದೆ ಆ ಕಡೆಗೆ, ಇಲ್ಲಿ ವಿದೇಶದಲ್ಲಿ ಸಂಸ್ಕೃತದ ಪಿಷ್ಟನೇ ಅಲ್ಲಿ ಹೋಗಿ ಪೇಸ್ಟ್ ಆಗಿದೆ, ಅದು ಬೇಡ ನಮಗೆ. ಹಾಗಾಗಿ ಹಲ್ಲಿಟ್ಟು. ಹಿಂದಿನ ಕಾಲದಲ್ಲಿ ನಮ್ಮ ಚಿಕ್ಕ ವಯಸ್ಸಲ್ಲೆಲ್ಲ ಹಲ್ಲಿಟ್ಟು ಅಂದ್ರೆ ಏನು, ಹಲ್ಲು ತಿಕ್ಕೋದು ಅಂದ್ರೆ ಏನು ಅಂದರೆ ಸೀದಾ ಬಚ್ಚಲ ಮನೆಗೆ ಹೋದ್ರೆ ಆಯಿತು. ಬಚ್ಚಲ ಒಲೆ ಹೇಗೂ ಒಲೆಗೆ ಬೆಂಕಿ ಹಾಕೋ ಕಾಲ ಅದೆಲ್ಲ. ಒಲೆಯನ್ನು ಒಂದ್ಸತಿ ಹೀಗಂದ್ರೆ ಮಸಿ ಬರ್ತದಲ್ವ, ತಿಕ್ಕಿದ್ರೆ ಆಯ್ತು ಅದನ್ನ, ಇಷ್ಟೇ. ಕೆಲವು ಸಾರಿ ಉಪ್ಪು ಸೇರಿಸ್ಕೊಂಡು ಅದಕ್ಕೆ, ಆದರೆ ಮಸಿ ಕಪ್ಪಾದರೂ ಹಲ್ಲು ಬಿಳಿ ಇರ್ತಿತ್ತು, ಹಲ್ಲು ಬಾಳಿಕೆ ಬರ್ತಾ ಇತ್ತು ಆಗಿನ ಕಾಲದಲ್ಲಿ. ಇಷ್ಟೆಲ್ಲ ದಂತ ವೈದ್ಯರು ಬೇಕಾಗ್ತಿರ್ಲಿಲ್ಲ ಅವತ್ತು. ಈಗ ದಂತ ವೈದ್ಯರು ವೈದ್ಯರಿಗಿಂತಲೂ ಹೆಚ್ಚು ದಂತ ವೈದ್ಯರು ಬೇಕಾಗ್ತಾರೆ ಇವತ್ತು. ಯಾಕೆಂದ್ರೆ ನಮ್ಮ ಹಲ್ಲೆಲ್ಲ ಅಷ್ಟು ಚೆನ್ನಾಗಿದೆ ಇವತ್ತು, ಅಷ್ಟು ಗಟ್ಟಿ ಇದೆ. ಹಾಗಾಗಿ ದಂತ ವೈದ್ಯರು ತುಂಬ ನಮಗೆ ಬೇಕಾಗ್ತಾ ಇದ್ದಾರೆ ಈಗ.
ಚೆನ್ನಾಗಿದ್ದ ಕಾಲ ಅದು ಅಂತ ಅಂದ್ಕೊಳ್ಳಿ ನೀವು. ಆದರೆ ಅಂಥ ನೆನಪುಗಳಲ್ಲಿ, ಆಗಿನ ಕಾಲದ ನೆನಪುಗಳು, ಆ ನೆನಪಿನಲ್ಲಿ ಒಂದು ಹಲ್ಲಿಟ್ಟನ್ನು ನಮ್ಮ ಗೋಪಾಲ ವಿಶ್ವಸ್ತ ಮಂಡಳಿ ತಯಾರು ಮಾಡಿದೆ. ನಮಗೆ ತುಂಬ ಸಂತೋಷ ಆಗಿದೆ. ಅವರು ಈ ಕಾರ್ಯಕ್ಕೋಸ್ಕರವಾಗಿ ತುಂಬ ಸಂತೋಷ ಆಗಿದೆ. ಅದಕ್ಕೆ ದಂತ ಸುರಭಿ ಎಂಬುದಾಗಿ ಹೆಸರು. ಸುರಭಿ ಅಂದರೆ ಪರಿಮಳ ಅಂತ, ದಂತ ಸುರಭಿ ಹಲ್ಲಿನ ಬಾಯಿ, ಹಲ್ಲಿನ ಪರಿಮಳ. ಮತ್ತು ಸುರಭಿ ಅಂದರೆ ಗೋವು ಕೂಡ ಹೌದು, ಕಾಮಧೇನು ಅಂತ. ಅದೆಲ್ಲ ಸೇರಿ ದಂತ ಸುರಭಿ ಅನ್ನೋ ಹೆಸರನ್ನು ಅದಕ್ಕೆ ಕೊಟ್ಟಿದೆ. ಇದರಲ್ಲಿ ರಾಸಾಯನಿಕ ಇಲ್ಲ. ಇದರಲ್ಲಿ ಒಂದು ಇದರ ವೈಶಿಷ್ಟ್ಯ ಅಂತ ಹೇಳ್ತೀರಾ, ವೈಶಿಷ್ಟ್ಯವೇ ಅದು. ಆದರೆ ಈಗಿನ ಕಾಲ ಹೇಗಿದೆ ಅಂದರೆ ಯಾವುದು ಇಲ್ವಾ ಅಂಥದ್ದು ಅಂತ ಕೇಳೋಂಥ ಕಾಲ ಇದು ಇವತ್ತು ಅಂತ. ಹಾಗಾಗಿ ಆ ಮಾತನ್ನು ಹೇಳಿದ್ದು ನಾವು. ರಾಸಾಯನಿಕಗಳು ಇಲ್ಲದೆ ಇರ್ತಕ್ಕಂಥ ವಿಭೂತಿ, ವಾಯುಬಿಡಂಗ ಅಥವಾ ನೇರಳೆ ರಸ, ಬಕುದ ರಸ, ಲವಂಗದ ಎಣ್ಣೆ ಇಂಥದ್ದು ಅಂತ, ದಾಲ್ಚಿನ್ನಿ, ಇಂಥ ಬೇವಿನ ರಸ, ಸೈಂಧವ ಲವಣ, ಅಥವಾ ತೆಂಗಿನ ಹಾಲಿನ ಮಾರ್ಜಕ, ಕರ್ಪೂರ ತೈಲ ಇಂಥದ್ದೇ. ಅದರಲ್ಲಿ ಫ್ಲೋರೈಡ್ ಇಲ್ಲ ಅಥವಾ SLC ಅಂಶ ಇಲ್ಲ, ನೊರೆ ಬರುವಂಥದ್ದು ಅಂಥ ಅಂಶ ಇಲ್ಲ. ಆದರೆ ನೊರೆ ಬರ್ತದೆ ಇದರಲ್ಲಿ. ಪಾಪ ನಮ್ಮ ಬಾಲ ನೊರೆ ಬರುವ ಹಾಗೆ ಮಾಡಲಿಕ್ಕೆ ಒಂದು ಸಣ್ಣ ತಪಸ್ಸು ಮಾಡಿ ಹುಡುಕಿ ಅಂತೂ ನೊರೆ ಬರುವಂಥದ್ದನ್ನು ನೈಸರ್ಗಿಕವಾಗಿ ಅದನ್ನು ಹಾಕಿ ನೊರೆ ಬರುವಂತೆ ಮಾಡಿದ್ದಾರೆ. ನೀವೇನು ನಿರಾಶರಾಗಬೇಕಾಗಿಲ್ಲ. ಇದರಲ್ಲಿ ಒಂದೇ ಒಂದು ಕೂಡ ನಿಮಗೆ ಹಲ್ಲಿಗೆ ಹಾನಿಕಾರಕವಾದ್ದಿಲ್ಲ. ನೀವು ಹಲ್ಲು ಬಿಳಿ ಇರ್ತದೋ ಇಲ್ವೋ ಅಥವಾ ಹಲ್ಲು ಬಹಳ ಕಾಲ ಅದೆಲ್ಲ ಆಮೇಲೆ ಕೇಳೋಣ. ಮೊದಲದಾಗಿ ನಿಮ್ಗೆ ಹಲ್ಲಿಗೆ ತೊಂದರೆ ಮಾಡೋದಿಲ್ಲ ಅದು ಅಂತ. ಹಲ್ಲಿಗೆ ತೊಂದರೆ ಮಾಡೋಂಥ ಯಾವ ವಸ್ತು ಕೂಡ ಇಲ್ಲ ಅದರಲ್ಲಿ ಅಂತ. ಇದನ್ನು ನಾವು ನೆನ್ಪಿಟ್ಕೊಳ್ಬೇಕು ಅಂತ. ಈಗ ನಾವು ಏನೇನು ಬಳಸ್ತೇವೆ, ಈಗ ನಾವು ಮೈ ಶುದ್ಧಿ ಮಾಡಲಿಕ್ಕೆ ಯಾವ ವಸ್ತುವನ್ನು ಬಳಸ್ತೇವೋ ಅದು ನಮ್ಮ ಮೈಯ ಅಥವಾ ಚರ್ಮದ ತೇವಾಂಶವನ್ನು ಅಥವಾ ನಯಾಂಶವನ್ನು ತೆಗೆದುಬಿಡ್ತದೆ ಅದು. ಆಮೇಲೆ ನಯಾಂಶಕ್ಕೋಸ್ಕರ ಬೇರೆ ಮಾರಾಟ ಮಾಡ್ತಾರೆ ಅವರು. ಅದು ಚರ್ಮದಲ್ಲಿ ನಿಮ್ಮ ಇದು ತ್ವಚೆಯಲ್ಲಿ ಸ್ನೇಹಾಂಶ ಬೇಕು ಅಂತಂದರೆ ಅದಕ್ಕೆ ಬೇರೆ ವಸ್ತುಗಳನ್ನ ಮಾರಾಟ ಮಾಡ್ತಾರೆ. ಈ ಕಡೆಯಿಂದ ತೆಗೆಯೋದು, ಅದಕ್ಕೆ ಹಣ ತಗೊಳ್ಳೋದು, ಆ ಕಡೆಯಿಂದ ಮತ್ತೆ ತುಂಬಿಸೋದು, ಅದಕ್ಕೆ ಪುನಃ ಹಣ ತಗೊಳ್ಳೋದು, ಈ ಥರ ಇರ್ತದೆ ಅಂತ. ಇದೇನಂದರೆ ಹಾನಿಕಾರಕವಾದ ಏನೇನೂ ಇಲ್ಲ ಇದರಲ್ಲಿ. ಆದರೆ ಉಪಕಾರಕಾರಕವಾಗಿದ್ದು ತುಂಬ ಸಂಗತಿಗಳು, ಅನೇಕ ವಸ್ತುಗಳು ಉಪಕಾರಕಾರಕವಾಗಿರುವಂಥದ್ದು ಇರುವಂಥ ಒಂದು ನಮ್ಮದೇ ಆಗಿರುವಂಥ, ನಮ್ಮ ಮಠದ್ದೇ ಆಗಿರ್ತಕ್ಕಂಥ ಒಂದು ಉತ್ಪನ್ನ ಅದು ಲೋಕಾರ್ಪಣೆ ಮೊದಲಾಗಿದೆ. ಇವತ್ತೇನಪ್ಪ ಅಂದರೆ ಮಠದ ಎಲ್ಲ ಶಿಷ್ಯರಿಗೆ ಅದನ್ನು ಉಚಿತವಾಗಿ ಕೊಡ್ಲಾಗ್ತಾ ಇದೆ ಅಂತ. ಆ ಉಚಿತವಾಗಿ ಕೊಡ್ತಕ್ಕಂಥ ಆ ಒಂದು ಕಟ್ಟು ನಿಮ್ಮ ಕಣ್ಮುಂದೆ ಇವತ್ತು ಅದು ಲೋಕಾರ್ಪಣೆಗೊಂಡಿತ್ತು. ಅದನ್ನು ನೀವೆಲ್ಲರೂ ಕೂಡ ಮಹಾಮಂಡಲಕ್ಕೆ ನಾವು ಕೊಟ್ಟಿದೆ, ನಿಮ್ಮ ಮನೆ ಮನೆಗೆ ಬರ್ತದೆ, ನೀವು ಅದನ್ನು ಬಳಸಬೇಕು ಅಂತ. ಯಾವಾಗಲೂ ಉಚಿತವಾಗಿ ಕೊಡ್ತಾರೆ ಕೇಳಬೇಡಿ, ಅದು 4 ದಿವಸಕ್ಕೆ ಸಾಕು ಅಂತ ನಮ್ಮ ಬಾಲ ಹೇಳ್ತಾ ಇದ್ದಿದ್ದು ನೆನಪು ನಮಗೆ. 4 ದಿವಸದ ಆಮೇಲೆ ಬಾಲ ಕೊಡ್ತಾರೆ ನಿಮ್ಗೆ ಅದನ್ನ 4 ದಿವಸದ ನಂತರ. ಅಥವಾ ನಮ್ಮ ಕೊಂಕುಡಿ ಪದ್ಮನಾಭ ನಮ್ಮ ವಿಶ್ವಸ್ತ ಮಂಡಳಿ ಅಧ್ಯಕ್ಷರವರು ಮುಂದಕ್ಕೆ ಅಲ್ಲಿಂದ ನಿಮಗದು ಸರಬರಾಜಾಗ್ತದೆ. ಹಾಗಾಗಿ ಇಂಥದ್ದೊಂದು ಒಳ್ಳೆ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಬೆಂಬಲಿಸಬೇಕು. ಇದು ಮಠದ ಒಂದು ಅಂದರೆ ಮಾರುಕಟ್ಟೆ ಮಾಡೋ ಪ್ರಯತ್ನ ಅಲ್ಲ, ಇದು ಒಳ್ಳೆ ಪ್ರಯತ್ನ ಇದು ಅಂತ. ಅದು ಯಾರು ಮಾಡಲಿ, ನಮ್ಮವ್ರು ಮಾಡಲಿ, ಬೇರೆಯವರು ಮಾಡಲಿ, ನಾವು ಅದನ್ನು ಬೆಂಬಲಿಸಬೇಕು ಅಂತ. ಅದೇ ತರಹ ಇನ್ನೆರಡು ಉತ್ಪನ್ನಗಳು, ಅದೊಂದು ಪುನರ್ನವ. ಪುನರ್ನವ ಅಂದರೆ ಮತ್ತೆ ಹೊಸದಾಗುವಂಥದ್ದು ಅಂತ. ಅದು ಗೊತ್ತಾಗಬಾರ್ದು ಅಂತ. ಸುಟ್ಟಿದ್ದಾಗಲಿ ಅಥವಾ ಚರ್ಮದ ಏನಾದ್ರು ತೊಂದರೆ ಬಂದು ಚರ್ಮ ವಿರೂಪ ಆಗಿದ್ದಾಗಿರಲಿ, ಏನಾಗಿರಲಿ, ತರಚು ಗಾಯ ಆಗಿರಲಿ, ಏನೂ ಗೊತ್ತೇ ಆಗಬಾರ್ದು, ಮೊದಲಿನ ತರಹ ಆಗಬೇಕು ಅಂತ. ಅದಕ್ಕೆ ಪುನರ್ನವ ಅಂತ. ಅನೇಕ ಬಾರಿ ನಾವು ಪ್ರವಚನಗಳು ಹೇಳಿದುಂಟು, ಪುನಃ ನೆನಪು ಮಾಡ್ತೇವೆ. ಆ ಕಾಲದಲ್ಲಿ 4 ಮೂಲಿಕೆಗಳನ್ನು ಬಳಸ್ತಾ ಇದ್ರು ಹಿಂದಿನ ಕಾಲದಲ್ಲಿ. 4 ಮೂಲಿಕೆಗಳು. ಒಂದು ಸಂಧಾನಕರಣಿ ಅಂತ. ಸಂಧಾನಕರಣಿ ಅಂದರೆ ಮುರಿದಿದ್ದನ್ನು ಕೂಡಿಸುವಂಥ ಮೂಲಿಕೆ ಅದು ಅಂತ ಔಷಧ ಅಂತ. ಮುರಿದ ಎಲುಬಿರ್ಬೋದು ಅಥವಾ ಕೈಯೋ ಕಾಲು ಮುರಿದ್ರೆ ಯುದ್ಧದಲ್ಲಿ ಅದನ್ನು ಕೂಡಿಸ್ತಾ ಇದ್ರು ಅಂತ, ಸಂಧಾನಕರಣಿ ಅಂತ ಅದಕ್ಕೆ ಹೆಸರು ಅಂತ. ಇನ್ನೊಂದು ಸಾವರ್ಣ್ಯಕರಣಿ ಅಂತ. ಸಾವರ್ಣ್ಯಕರಣಿ ಅಂದರೆ ಬಣ್ಣ ಕೂಡ ಮೊದಲಾಗೆ ಆಗ್ತದೆ ಅಂತ, ಕಲೆ ಗೆಲೆ ಏನು ಉಳಿಯೋದಿಲ್ಲ ಅಂತ, ಸಾವರ್ಣ್ಯಕರಣಿ ಅದು ಅಂತ. ಹಾಗೆ ಮತ್ತೊಂದು ಮೃತ ಸಂಜೀವಿನಿ. ಮೃತ ಸಂಜೀವಿನಿ ಅಂದರೆ ಇನ್ನೇನು ಸತ್ತ ಅವನು, ಅವನು ಬದುಕುವ ಯಾವುದೇ ಸಾಧ್ಯತೆ ಬೇರೆ ಯಾವ ಔಷಧಗಳಿದ್ದು ಕೂಡ ಇಲ್ಲ, ಅವನು ಮತ್ತೆ ಬದುಕ್ತಾನೆ ಅವನು. ಅದು ಮೃತ ಸಂಜೀವಿನಿ ಅದು ಅಂತ. ಇದನ್ನ ಈ ಮೃತ ಸಂಜೀವಿನಿಯನ್ನು ಲಕ್ಷ್ಮಣನ ಮೇಲೆ ಪ್ರಯೋಗ ಮಾಡ್ತಾರೆ. ಅದೊಂದು ಔಷಧ, ಅದು ಹಿಮಾಲಯದಲ್ಲಿ ಸಿಗುವಂಥದ್ದು, ಔಷಧಿ ಪರ್ವತದಲ್ಲಿ ಸಿಗುವಂಥದ್ದು ಅಂತ. ಇನ್ನು ಸಂಧಾನಕರಣಿ, ಸಾವರ್ಣ್ಯಕರಣಿ ಇಂಥದನ್ನೆಲ್ಲ ವ್ಯಾಪಕವಾಗಿ ಬಳಸ್ತಾ ಇದ್ರು ಯುದ್ಧದಲ್ಲಿ. ಇವತ್ತು ಮೂಳೆ ಮುರಿತು ಅಂದರೆ ನಾಳೆ ಮತ್ತವನು ಯುದ್ಧಕ್ಕೆ ಸಿದ್ಧ ಅಂತ ಈ ರೀತಿಯಲ್ಲಿ ಅದನ್ನು ಪ್ರಯೋಗ ಮಾಡ್ತಾ ಇದ್ದದ್ದು ನಾವು ಕೇಳ್ತೇವೆ ಅಂತ. ನಮಗಿಲ್ಲಿ ಈ ಪುನರ್ನವ ಎನ್ನುವಾಗ ಆ ಸಾವರ್ಣ್ಯಕರಣಿಯ ನೆನಪಾಗ್ತದೆ ನಮಗೆ ಅಂತ. ಅದೇ ಗುರುತು, ಯಾವ ಗುರುತು ಇಲ್ಲದೆ ಇರುವಂಥ ಮೊದಲು ಹೇಗಿತ್ತು ಅದೇ ಬಣ್ಣ, ಈ ಕಡೆ ಏನು ಬಣ್ಣವೋ ಗಾಯ ಆದಲ್ಲಿ ಕೂಡ ಅದೇ ಬಣ್ಣ ಅಂತ, ಸುಟ್ಟೋದಲ್ಲಿ ಕೂಡ ಅದೇ ಬಣ್ಣ ಎನ್ನುವಂತೆ ಮಾಡತಕ್ಕಂಥ ಒಂದು ಔಷಧವನ್ನು ಗೋಪಾಲ ಅನಾವರಣ ಮಾಡ್ತಾ ಇದೆ. ಆಶೀರ್ವಾದ ಮಾಡಿ ಅವರಿಗೆ, ನೀವೆಲ್ಲರೂ ಕೂಡ ಗೋಪಾಲದವರಿಗೆ ನಿಮ್ಮ ಶುಭ ಹಾರೈಕೆ ಅವರ ಜೊತೆಗೆ ಬೇಕು, ಈ ಪ್ರಯತ್ನಗಳನ್ನು ಮುಂದುವರಿಸಬೇಕು ಅವರು. ಹಾಗೆ ಸುಸಂಧಿ, ಸಂಧಿ ನೋವುಗಳು ನಮಗೆಲ್ಲ ಇದೆ ಇವತ್ತು ಅಲ್ವಾ? ನಮಗೆ ನಾವು ಇಲ್ಲಿ ಮಾತ್ರ ಹೀಗೆ ಕೂತ್ಕೊಳ್ಳೋದು, ಇದೊಂದು ಬಿಟ್ಟು ಮತ್ತೆ ಎಲ್ಲಿ ಹೋದ್ರೂ ಕೂಡ ಕಾಲು ಕೆಳಗೆ ಬಿಟ್ಟೆ ಕೂತ್ಕೊಳ್ಳೋವಂಥದ್ದು. ನಾವು ಕಾಲು ಮಡಚಿ ಕೂತ್ಕೊಳ್ಳೋ ಅಭ್ಯಾಸ ಇಲ್ಲ ನಮಗೆ. ಮಠ ಒಂದು ಇಲ್ಲೇ ಇದ್ದಿದ್ದು ನಿಮ್ಗೆ ಅಭ್ಯಾಸ ಪೂರ್ತಿ ತಪ್ಪೋಗ್ಬಿಡ್ತಾ ಇತ್ತು. ಆ ಕಾಲು ಮಡಚೋಕೆ ಬರ್ತಿರ್ಲಿಲ್ಲ ಅಂತ, ಅದೊಂದು ಸಂಧಿಗೆ ಕೆಲಸವೇ ಇರ್ತಿರ್ಲಿಲ್ಲ, ಹಾಗಾಗ್ಬಿಡ್ತಿತ್ತು ಅಂತ. ಮಠ ಇದ್ದಿದ್ರಿಂದ ನಿಮ್ಗೆ ಅದು ಕಾಲು ಮಡಚಿ ಕೂತ್ಕೊಳ್ಳೋದು, ಪೂಜೆ ಗಂಟೆಗಟ್ಟಲೆ ಪೂಜೆ ಆಗ್ತಾ ಇರ್ತದೆ, ಗಂಟೆಗಟ್ಟಲೆ ನೀವು ಕೂತ್ಕೊಳ್ಳೋದು ಅಭ್ಯಾಸ ಆಗ್ತಾ ಇದೆ ನಿಮಗೆ ಅಂತ, ಒಂದು ಒಳ್ಳೆ ಕೆಲಸ ಅದು ಅಂತ. ನಿಜವಾಗಿ ಹೀಗೆ ಕೂತಾಗ ತುಂಬ ಲಾಭಗಳಾಗ್ತವೆ ಅಂತ ಹೇಳ್ತಾರೆ. ಲಾಭಗಳೇನೆಂದರೆ, ಶಕ್ತಿ ಹೊರಗೆ ಹರಿದು ಹೋಗ್ತದಲ್ಲ ನಮ್ಮಿಂದ, ಅದಕ್ಕೊಂದು ತಡೆ ಅದು. ಕಾಲು ಹೀಗೆ ಮಡಿಸಿದಾಗ ಅಥವಾ ಕೈಯನ್ನು ಹೀಗೆ ನಾವು ಈ ಥರ ಮಡಿಸಿದಾಗ ಆ ಶಕ್ತಿಯ ಹೊರಹರಿವಿಗೆ ಅದೊಂದು ತಡೆ ಅಂತ ನಮ್ಮೊಳಗೆ ತುಂಬಿಕೊಳ್ತದೆ ಅದು ಅಂತ. ನಮ್ಮಿಂದ ಪ್ರತಿ ಕ್ಷಣವೂ ಕೂಡ ಶಕ್ತಿ ಹೊರಗೆ ಹರಿದು ಹೋಗ್ತಾ ಇದೆ ಅಂತ ಹೇಳ್ತಾರೆ. ಮೇಲಿಂದ ಕೆಳಮುಖವಾಗಿ ಶಕ್ತಿ ಹರಿದು ಹೋಗ್ತಾ ಇದೆ ಅಂತ. ಅದಕ್ಕೊಂದು ತಡೆ ಹೀಗೆ ಕೂತಾಗುವಂಥದ್ದು ಅಂತ. ಆದರೆ ನೀವು ಕಾಲು ಕೆಳಗೆ ಬಿಟ್ಟರೆ ಹಾಗಾಗೋದಿಲ್ಲ, ಆ ಲಾಭ ಇಲ್ಲ ಅದರಲ್ಲಿ ಅಂತ. ಮಾತ್ರ ಅಲ್ಲ, ಹೀಗೆ ತಡೆ ಒಡ್ಡಿದಾಗ ಅದು ಮೇಲ್ಮುಖವಾಗಿ ಹರಿಯಕ್ಕೆ ಶುರು ಮಾಡ್ತದೆ ಅಂತ. ಅಂದರೆ ನಿಮ್ಮಲ್ಲಿ ತಮಗುಣ ಕೆಲಸ ಮಾಡ್ತಾ ಇದ್ದಿದ್ದು ತಿರುಗಿ ಬಂದು ಸತ್ವಗುಣ ಕೆಲಸ ಮಾಡೋಕೆ ಶುರು ಮಾಡ್ತದೆ, ಮೇಲ್ಮುಖವಾದ ಗತಿ ಉಂಟಾಗ್ತದೆ ಅಂತ. ಆ ಮೇಲ್ಮುಖವಾದ ಗತಿ, ಮೇಲ್ಮುಖವಾದ ಶಕ್ತಿಯ ಹರಿವೆ ಬಂದಾಗ ನಿಮಗೆ ಸಮಾಧಾನ ಜಾಸ್ತಿ ಆಗ್ತದೆ, ಏಕಾಗ್ರತೆ ಜಾಸ್ತಿ ಆಗ್ತದೆ, ಸ್ಥಿರತೆ ಜಾಸ್ತಿ ಆಗ್ತದೆ, ನಮಗೆ ಪ್ರೀತಿ ಜಾಸ್ತಿ ಆಗ್ತದೆ, ದಯೆ ಜಾಸ್ತಿ ಆಗ್ತದೆ. ಎಲ್ಲ ದೈವಿಕವಾದ ಗುಣಗಳು ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗ್ತವೆ. ಯಾವಾಗ ಅಂದರೆ ನೀವು ಈ ಅಭ್ಯಾಸ ದೀರ್ಘಕಾಲ ಮಾಡ್ತಾ ಹೋದರೆ ತಾನಾಗುವಂಥದ್ದು ಅಂತ, ಅದಕ್ಕೋಸ್ಕರ ಇರುವಂಥದ್ದು ಅಂತ. ಬೆನ್ನು ನೇರವಾಗಿ ಇಟ್ಕೊಂಡು ಕಾಲು ಮಡಿಸಿ ಕೈ ಮಡಿಸಿ ಕೂತ್ಕೊಳ್ಳೋ ಅಭ್ಯಾಸವನ್ನೇ ಮಾಡಿ ಅಂತ. ಅನಗತ್ಯವಾಗಿ ಮನೆಗಳಲ್ಲಿ ಕೂಡ ನೀವು ಅದೇ ಕುರ್ಚಿ ಮೇಲೆ ಕೂತ್ಕೊಂಡು ಊಟ ಮಾಡೋದು ಇಂಥದ್ದನ್ನ ಮಾಡಬೇಡಿ. ಯಾಕಂದರೆ ದೇವರು ಕೊಟ್ಟ ವ್ಯವಸ್ಥೆ ಹಾಳಾಗ್ತದೆ. ಯಾವುದನ್ನು ಉಪಯೋಗಿಸೋದಿಲ್ವೋ ಅದು ಹಾಳಾಗ್ತದೆ, ಅದನ್ನು ದೇವರು ವಾಪಸ್ ತಗೊಳ್ತಾನೆ. ಯಾವುದನ್ನು ಉಪಯೋಗಿಸ್ತಾ ಇರ್ತೇವೆ ಅದು ವೃದ್ಧಿ ಆಗ್ತಾ ಇರ್ತದೆ ಆ ಶಕ್ತಿ ಅದು. ಇದಕ್ಕಿಂತ ಸರಳ ತರ್ಕ ಬೇರೆ ಬೇಕಾಗಿಲ್ಲ ಅಂತ. ಆದರೆ ಇವತ್ತು ಏನಾಗಿದೆ ಅಂದರೆ, ಮೊದಲೆಲ್ಲ 70-80 ವರ್ಷ ಆದಮೇಲೆ ಕಾಲು ಮಡಿಸಿ ಕೂತ್ಕೊಳ್ಳೋದು ಕಷ್ಟ, ಕೆಳಗೆ ಕೂತ್ಕೊಳ್ಳೋದು ಕಷ್ಟ ಅನ್ನೋ ಥರ ಇರ್ತಾ ಇತ್ತು. ಈಗೆಲ್ಲ ಚಿಕ್ಕ ವಯಸ್ಸಿನವರು ಕೂಡ ಕಾಲು ಮಡಿಸಿ ಕೂತ್ಕೊಳ್ಳೋದು ಕಷ್ಟ ಅನ್ನೋ ಕಾಲ ಬಂದಿದೆ ನೋಡಿ ಅಂತ. ಅದು ವಾತ. ನಿಮಗೆ ಕಾಲು ಮಡ್ಸೋಕೆ ಕಷ್ಟ ಆಗ್ತಾ ಇದೆ ಅಂದರೆ ಅದಕ್ಕೆ ಒಂದೇ ಅರ್ಥ ಅಂತ, ವಾತ ವಿಕಾರ ಆಗ್ತಾ ಇದೆ ಅಂತ. ಮೂರು ಧಾತುಗಳಲ್ಲಿ ಒಂದು ವಾತ ಪಿತ್ತ ಕಫಗಳಲ್ಲಿ ವಾತ ಕೆಡ್ತಾ ಇದೆ ಅಂತ. ಆ ವಾತ ಕೆಡದೆ ಮುಂದುವರೆದ್ರೆ ಸಂಧಿಗಳೆಲ್ಲ ನೋವು ಬರ್ತವೆ. ಈ ಸಂಧಿ ನೋವೆಲ್ಲವೂ ಕೂಡ ವಾತ ಮೂಲ ಅಂತ. ಅದಕ್ಕೊಂದು ಪರಿಹಾರ ರೂಪವಾಗಿ ಒಂದು ಔಷಧವನ್ನು ಈ ಗೋಪುರದವರು ಅನಾವರಣ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಸುಂದರವಾದ ಹೆಸರು ಸುಸಂಧಿ ಅಂತ. ನಿಮ್ಮ ಸಂಧಿಗಳು ಸುಸಂಧಿಗಳಾಗಿರ್ಬೇಕು. ಸುಸಂಧಿ ಅಂದರೆ ಒಂದು ಒಳ್ಳೆ ಅವಕಾಶ, ಜೀವನದಲ್ಲಿ ಒಳ್ಳೆ ಅವಕಾಶ ಬಂದರೆ ಸ್ವರ್ಣಾವಕಾಶ, ಅದನ್ನು ಸುಸಂಧಿ ಅಂತ ಕರೀತಾರೆ ಅಂತ. ಹಾಗೆ ಇದು ಕೂಡ ನಿಮ್ಮ ಜೀವನವೇ ಒಂದು ಸುಸಂಧಿ ನಿಜವಾಗಿ. ಅದು ಸಂಧಿ ನೋವು ಬಂದರೆ ಸುಸಂಧಿ ಹೋಗಿ ದಿನೇನೋ ಆಗ್ತದೆ ಅದು. ಅದಕ್ಕೋಸ್ಕರವಾಗಿ ಒಂದು ತುಂಬ ಉತ್ತಮವಾಗಿರುವಂಥ ಔಷಧವನ್ನು ಗೋಪಾಲ ಲೋಕಾರ್ಪಣೆ ಮಾಡ್ತಾ ಇದೆ. ಈ ಮೂರಕ್ಕೂ ಮಠದ ಸಂಪೂರ್ಣ ಆಶೀರ್ವಾದ ಇದೆ, ಸಮಾಜದ ಶುಭಾಶೀರ್ವಾದ, ಶುಭಾಶಯ ಕೂಡ ಇದ್ರ ಜೊತೆಯಲ್ಲಿ ಇರಲಿ. ಆಶೀರ್ವಾದ ಅಂದರೆ ಬೇರೆ ಏನೂ ಇಲ್ಲ, ಅದನ್ನು ಬಳಸೋದು, ಆಮೇಲೆ ಬೇರೆಯವ್ರಿಗೆ ಹೇಳೋದು, ಇದನ್ನು ಬಳಸಿ ಅಂತ ಬೇರೆಯವ್ರಿಗೆ ಕೂಡ ಅದನ್ನು ಹೇಳೋದು. ರಾಸಾಯನಿಕಮಯವಾದ ಪ್ರಪಂಚ, ವಿಷಮಯ ಪ್ರಪಂಚ, ಅದರ ಮಧ್ಯೆ ಒಂದು ಅಮೃತ ರಾಜ್ಯದ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಅದಾದಮೇಲೆ ಗುರುಗಳ ಆರಾಧನೆ ಎರಡು ಒಟ್ಟಿಗೆ ಬರ್ತಾ ಇದೆ. ಇಲ್ಲಿ ರಾಮದೇವರ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ, ಪಕ್ಕದಲ್ಲೇ ಸಮಾಧಿ ಇದೆ, ದೊಡ್ಡ ಗುರುಗಳ ಸಮಾಧಿ ಇದೆ. ಅವರ ಆರಾಧನೆ ಈ ಸಾರಿ ನಮ್ಮ ಮನೆಯಲ್ಲಿ, ಹೆಸರು ಅದಕ್ಕದೇ ಸಾಟಿ ಅಂತ. ಮಂಗಳೂರು ಹೋಬಳಿಯ ಬೆಳ್ತಂಗಡಿ ಪರಿಸರದ ಗುರುವಾಯನಕೆರೆ ಪರಿಸರದ ನಮ್ಮ ಮನೆ ಅಂತ ಅದಕ್ಕೆ ಹೆಸರು ಅಂತ, ಅದ್ಭುತವಾದ ಹೆಸರು ಅಂತ. ಯಾರು ಆ ಹೆಸರು ಹೇಳ್ತಾರೋ ಅವರದ್ದದು ಅಂತ. ಆ ಶಬ್ದ ಬಾಯಿ ತುಂಬ ಯಾರು ಹೇಳ್ತಾರೋ ಅದು ಅವರದ್ದು. ಹಾಗಾಗಿ ನೀವು ಹೇಳಿದ್ರೆ ನಿಮ್ದಾಗ್ತದೆ ಅದು. ನಮ್ಮ ಮನೆ ಅಂತಂದ್ರೆ ನಿಮ್ದಾಗ್ತದೆ ಅದು. ನಮ್ಮದೇ ಮನೆಯಾದ್ರೂ ಕೂಡ ನಾವು ಆ ಶಬ್ದ ಬಳಸಿದ್ರೆ ನಮ್ದಾಗೋದಿಲ್ಲ ಅದು ಅಂತ, ಇದು ಹಾಗಲ್ಲ ಅಂತ, ಎಲ್ಲರದ್ದು ಎನ್ನುವಂಥದ್ದು. ಅದು ಈ ಆರಾಧನೆಯನ್ನು ಅಲ್ಲಿ ಆ ನಮ್ಮ ಮನೆಯಲ್ಲಿ ಅದು ನೆರವೇರ್ತಾ ಇದೆ. ಹಾಗಾಗಿ ನೀವು ರಾಮದೇವರ ಕೃಪೆ ಪಡ್ಕೊಂಡು ದೃಷ್ಟಿ ಆ ಕಡೆ ಇಡಿ, ನಮ್ಮ ಮನೆ ಕಡೆ ಇಡಿ. ಆರಾಧನೆ ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋ ಹುಮ್ಮಸ್ಸಿನಲ್ಲಿದ್ದಾರೆ. ಅಲ್ಲಿಗೆ ಬಂದು ನೀವೊಂದು ಒಳ್ಳೆ ಊಟ ಮಾಡಿದರೆ, ಅಲ್ಲಿ ಬಂದು ಆರಾಧನೆ ಪ್ರಸಾದ ಮಾಡಿ ಸ್ವೀಕಾರ ಮಾಡಿದರೆ ಅವರಿಗೆಲ್ಲ ತುಂಬ ಸಂತೋಷ ಆಗ್ತದೆ. ನಮ್ಮ ಮನೆಯವರಿಗೆ ನಮ್ಮ ಮನೆ ದೊಡ್ಡದಾಯ್ತು ಅಂತ ಸಂತೋಷ ಆಗ್ತದೆ. ನಿಮಗೆಲ್ಲ ಪ್ರೀತಿಯ ಕರೆಯೋಲೆಯನ್ನು ಅವರು ಇವತ್ತು ಅನಾವರಣೆ ಮಾಡಿದ್ದಾರೆ. ಅವರಿಗೂ ಕೂಡ ಆಶೀರ್ವಾದಗಳು. ಮೊದಲನೇ ಪ್ರಯತ್ನ ಅವರದ್ದಿದು. ಆ ಪ್ರಯತ್ನ ತುಂಬ ಸಫಲ ಸಂಪನ್ನವಾಗಲಿ ಎಂಬುದಾಗಿ ಹಾರೈಸಿ ನಿಮ್ಮೆಲ್ಲರನ್ನೂ ಆಶೀರ್ವದಿಸ್ತೇವೆ. ರಾಮಾನುಗ್ರಹ ನಿಮ್ಮೆಲ್ಲರನ್ನೂ ಕಾಯಲಿ. ರಾಮ ನಿಮಗೆ ಎಲ್ಲವನ್ನು ಎಲ್ಲೆಲ್ಲವನ್ನು ಎಷ್ಟು ಬೇಕೋ ಅಷ್ಟು ಕೊಡಲಿ. ನಿಮಗೆಲ್ಲ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.
Srimad Jagadguru Shankaracharya Raghaveshwara Bharati Maharaj key.